ಇನ್ನು ಕೆಲವೊಬ್ಬರೆಲ್ಲ ಅಡಿಕೆಗೆ ಭವಿಷ್ಯ ನೋಡ್ತಿದ್ದಾರೆ. ನಂತರ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಅಡಿಕೆನ ಕೇಳೋರು ಕೂಡ ಇರೋದಿಲ್ಲ ಅಂತೆಲ್ಲ ಹೇಳಿ ಕೆಲವೊಬ್ರು ಕೇಳಿದರು ಆ ದಿನ, ಕರಿ ಮೆಣಸಿನಕಾಳನ್ನು ಯಾಕೆ ಮಾಡ್ತೀರಿ, ವೈಟ್ ಕಾಳನ್ನು ಮಾಡಿ ಅಂತ ಕೇಳಿದರು. ವೈಟ್ ಕಾಳು ಮಾಡ್ಬೋದು, ತುಂಬ ರೇಟ್ ಅದಕ್ಕೇ ಜಾಸ್ತಿ.
ನೋಡಿ, ಅವತ್ತು ನೆನೆಸಿಟ್ಟಿರುವಂಥ ಮೆಣಸಿನಕಾಳು ಈ ಥರ ಇದೆ. ಇವತ್ತು ಇದನ್ನೆಲ್ಲ ಚಂದ ಮಾಡಿ ತೊಳಿಬೇಕು, ತಿಕ್ಕು ತಿಕ್ಕು ನೋಡಿ ಎಲ್ಲದನ್ನು. ನೋಡಿ, ಸಂಜೆ ಟೈಮಲ್ಲಿ ಮೆಣಸಿನಕಾಳು ನೋಡ್ತಿದ್ದೀರ, ಮತ್ತು ಚೆನ್ನಾಗಿ ಒಣಗಿದೆ ನೋಡಿ. ಈಗ
ನೋಡಿ, ಬೋಳ್ಕಾಳು ಮಾಡೋದಕ್ಕೆ ಮೆಣಸಿನಕಾಳೆಲ್ಲ ತಯಾರು ಮಾಡ್ತಾಯಿದ್ದೀವಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ. ಫ್ರೆಂಡ್ಸ್, ನಮ್ಮದು ಬೆಳಿಗ್ಗೆದೆಲ್ಲ ಕೆಲಸನೂ ಆಯಿತು. ಹಾಗೆ ಇವತ್ತಿನ ಬ್ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ನೀವು ಕೊನೆವರೆಗೂ ನೋಡಬೇಕು. ಹಾಗಾಗಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡಬೇಕು. ಬನ್ನಿ ಆಯ್ತಾ ಗೈಸ್, let's go. ಅಡಿಕೆ ರೇಟ್ ಬಂದು ದಿನಕ್ಕೆ ಒಂದು ಅಂದರೆ ವಾರದಲ್ಲಿ ಮೂರು ವ್ಯಾಪಾರ ಇರುತ್ತೆ ನೋಡಿ. ಹಾಗೆ ಸ್ವಲ್ಪ ತೇಜಿ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ ಅಡಿಕೆ ರೇಟು. ಮತ್ತು ಇನ್ನು ಕೆಲವೊಬ್ಬರೆಲ್ಲ ಅಡಿಕೆಗೆ ಭವಿಷ್ಯ ನೋಡ್ತಿದ್ದಾರೆ. ನಂತರ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಅಡಿಕೆನ ಕೇಳೋರು ಕೂಡ ಇರೋದಿಲ್ಲ ಅಂತೆಲ್ಲ ಹೇಳಿಬಿಟ್ಟಿದ್ದಾರೆ. ಇದ್ದರೂ ಇರ್ಬೋದು, ಯಾಕೆಂತಂದರೆ ಈಗ ಅಡಿಕೆಯಲ್ಲಿ ಯಾವುದೇ ರೀತಿಯಾಗಿ ಹೊಸ ಉತ್ಪನ್ನಗಳು ಬಂದಿಲ್ಲ ನೋಡಿ. ಗುಟ್ಕ ಇದೆಲ್ಲನೂ ಮೂವತ್ತು ವರ್ಷದ ಹಿಂದೆ ಬಂದಿದ್ದು, ಹಾಗಾಗಿ ಇಲ್ಲಿವರೆಗೂ ಕೂಡ ರೇಟ್ ಇದೆ. ಅದು ಬಿಟ್ಟರೆ ಮತ್ತು ಅಡಿಕೆಯಿಂದ ಈಗ ಯಾವುದೋ ಹೊಸ ಉತ್ಪನ್ನಗಳು ಬಂದಿಲ್ಲಲ್ಲ, ಹಾಗಾಗಿ ಇದ್ದರೂ ಇರ್ಬೋದು. ಅವ್ರು ಹೇಳ್ದಂಥ ಸತ್ಯ ನಿಜ ಆದರೂ ಆಗ್ಬೋದು ಮುಂದೊಂದು ಭವಿಷ್ಯದಲ್ಲಿ. ಹಾಗೇನಾರು ಆಯ್ತು ಅಂತಂದರೆ ನಮ್ಮ ಜೀವನ ಎಲ್ಲ ತುಂಬ ಕಷ್ಟ ಆಗಿಬಿಡುತ್ತೆ ಗೈಸ್. ಹಾಗೆ ಮತ್ತೇನಂತಂದರೆ ಈಗ ನಮ್ಮದು ಹಾಳೆ ಅಂತೂ ಅಷ್ಟು ದಿನಕ್ಕೆ ಬಂದು ತಗೊಂಡು ಹೋಗ್ತಿದ್ರಾ, ಇನ್ನುವರೆಗೂ ಒಂದು ದಿನವೂ ಕೂಡ ಹಾಳೆಯನ್ನು ತಗೊಂಡು ಹೋಗೋದಕ್ಕೆ ಬಂದೇ ಇಲ್ಲ. ಹಾಗಾಗಿ ನಾನು ಒಂದು ವಾರ ಆಯಿತು ಹಾಳೆಯನ್ನು ಕಡಿಯುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹಾಗೆ ಎಲ್ಲನೂ ತೆಂಗಿನ ಮರದ ಹತ್ತಿರ ಹೀಗೆ ತೋಟಕ್ಕೆಲ್ಲ ಗೊಬ್ಬರ ಚಲೋ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕ್ತಾಯಿದ್ದೀನಿ ಆಯಿತಾ. ಇನ್ನು ಊರಲ್ಲೆಲ್ಲಾದರೂ ಒಂದು ಹಾಳೆಯನ್ನೆಲ್ಲ ತಗೊಂಡು ಹೋಗಿದ್ದು ಕೇಳಿದರೆ ಹಾಗೆ ಮತ್ತೆ ಹಾಳೆಯನ್ನೆಲ್ಲ ಕಡಿದು ಒಣಗಿಸಿ ಒಟ್ಟು ಮಾಡಿ ಇಡುವಂತ ಮಾಡಿದ್ದೀನಿ ಗೈಸ್. ಸುಮ್ಮನೆ ಒಣ ಕೆಲಸ ಅಂದರೆ ಸುಮ್ಮನೆ ಕೆಲಸ ಮಾಡಬೇಕು ನೋಡಿ. ಹಾಗಾಗಿ ಕೆಲಸ ಮಾಡೋದಕ್ಕೆ ಪ್ರತಿಫಲ ಸಿಕ್ಕಿದ್ರೆ ಅಡ್ಡಿಲ್ಲ, ಇಲ್ಲ ಅಂತ ಅಂದ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ನೋಡಿ. ಹಾಗಾಗಿ ಯಾರು ಹಾಳೆಯೆಲ್ಲ ತಗೊಂಡು ಹೋಗೋದು ಕೇಳಿದ್ರೆ ಹಾಳೆಯನ್ನು ಮಾಡೋದು, ಇಲ್ಲ ಅಂತ ಅಂದ್ಬಿಟ್ರೆ ಈಗೆಲ್ಲನೂ ಸೀದಾ ನಾನು ತೋಟದಲ್ಲೆಲ್ಲನೂ ಗೊಬ್ಬರ ಮಾಡೋದಕ್ಕೆ ಹಾಕಿಬಿಟ್ಟಿದ್ದೆ ನೋಡಿ. ಸುಮ್ಮನೆ ತೋಟದಲ್ಲಾದರೂ ಚಂದ ಗೊಬ್ಬರ ಆಗ್ತದೆ ಅಲ್ವಾ, ಇಲ್ಲಂತಂದರೆ ಬರೀತಿ ಮನೆಯದೆಲ್ಲ ಕಟ್ಕೊಂಡು ಹೋಗಿ ಒಣಗಿಸಿ ಆ ಕೆಲಸ ಮಾಡೋದಕ್ಕೆ ಒಂದಿಷ್ಟು ಸಮಯ ಹಾಳು ಮಾಡಿ ಆಮೇಲೆ ಅಲ್ಲೂ ಮತ್ತಿಷ್ಟು ಕೆಲಸ ಮಾಡಿದ್ದೆಲ್ಲನೂ ಅದನ್ನು ಮತ್ತೆ ಹಾಳು ಮಾಡಬೇಕು ಅಲ್ಲ. ಹೀಗೆಲ್ಲ ಆಗೋದು ಬೇಡ ಅಂತ ಅಂದ್ಬಿಟ್ಟು ಈ ಥರ ಉಪಾಯ ಮಾಡಿ ಒಂದು ಕೆಲಸ ಮಾಡಿದ್ದೀನಿ ಆಯಿತಾ ಗೈಸ್. ಹಾಗೆ ಪ್ರತಿಯೊಂದು ನಮ್ಮೂರಲ್ಲಂತೂ ಹಾಗಲ್ಲ, ಪ್ರತಿಯೊಬ್ಬರ ಮನೇಲೂ ತೋಟನೇ ಇರೋದಾ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ಲೋಡ್ ಹಾಳೆ ಹಾಕೊಂಡಿದೆ. ಇನ್ನು ನಮ್ಮ ಮನೇಲೂ ಅಷ್ಟೇ ಒಂದು ಲೋಡೇ ಆಗ್ಬೋದು ಹಾಳೆ ಎಲ್ಲನೂ ಒಟ್ಟು ಮಾಡಿಟ್ಟದ್ದು. ಹಾಗೆ ಫ್ರೆಂಡ್ಸ್, ಹಾಗಾಗಿ
ಹಾಳೆಗಂತೂ ಈ ವರ್ಷ ಡಿಮ್ಯಾಂಡೇ ನೋಡಿ. ಹೋದ ವರ್ಷ ಮೂರು ರೂಪಾಯಿವರೆಗೂ ಒಂದೊಂದು ಹಾಳೆಗೆ ತಗೊಂಡೋಗಿದ್ರು. ಹಾಗೆ ಹಾಳೆಯಿಂದ ಸುಮಾರು ದುಡ್ಡು ಕೂಡ ಮಾಡಿದರು ನಾವು ಹೋದ ವರ್ಷ. ಇಲ್ಲಿವರೆಗೂ ಆ ಈ ಥರ ಆದದ್ದಿಲ್ಲ, ಇದೇ ಫಸ್ಟ್ ವರ್ಷ ನೋಡಿ ಹಾಳೆಗೆ ಡಿಮ್ಯಾಂಡ್ ಇಲ್ಲದೆ ಇರೋದು. ಎಂತಕ್ಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಹಾಗೆ ಊಟದ ಪ್ಲೇಟಿಗೆ ಜಾಸ್ತಿ ಹೋಗ್ತಿತ್ತು. ಹಾಗೆ ಅದು ಹಾಳೆಗಳಿಂದಲೂ ಸುಮಾರಷ್ಟು ಉಪಕರಣಗಳೆಲ್ಲ ಮಾಡ್ತಿದ್ರು. ಈ ವರ್ಷ ಎಂತಕ್ಕೆ ಹಾಗಾಯಿತು ಅನ್ನೋದು ನನಗೂ ಗೊತ್ತಿಲ್ಲ ಗೈಸ್. ಮತ್ತು ಹಾಳೆ ಊಟ ಮಾಡುವಂಥ ತಟ್ಟೆಯಲ್ಲಿ ಬೇರೆ ಯಾವುದೋ ಒಂದು ಆವಿಷ್ಕಾರ ಬಂದಿದೆಯಂತೆ, ಅದಕ್ಕಾಗಿ ಹಾಳೆ ಡಿಮ್ಯಾಂಡ್ ಕಡಿಮೆ ಆಗಿರ್ಬೋದು ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ, ಇನ್ನು ಕೊನೆ ಪಕ್ಷದಲ್ಲಿ ಮೇ ತಿಂಗಳಲ್ಲಿ ಬಂದ ಹಾಳೆಗಳಿಗೆ ಡಿಮ್ಯಾಂಡ್ ಬಂದರೂ ಬರ್ಬೋದೇನೋ. ಆದರೆ ನಾನಂತೂ ಇವಾಗ ಮಾಡ್ತಾ ಇಲ್ಲ. ಯಾರು ತಗೊಂಡು ಹೋಗುವಂಥವ್ರು ಬಂದರಷ್ಟೇ, ಅಂದರೆ ಕಿವಿಯಲ್ಲೆಲ್ಲರೂ ಸುದ್ದಿ ಕೇಳಿದ್ರು ಅವ್ರ ಮನೆಗೆ ಬಂದು ಹಾಳೆ ಎಲ್ಲ ತಗೊಂಡು ಹೋಗಿರಂತೆ ಅಂತಂದರೆ ನಾನು ಕೂಡ ಮಾಡಿ ಒಣಗಿಸ್ತೀನಿ, ಇಲ್ಲಾಂತಂದರೆ ಮಾಡೋದಕ್ಕೆ ಹೋಗೋದಿಲ್ಲ ಗೈಸ್. ಮಾಡಿ ಇಟ್ಟಿರೋದೇ ಒಂದು ಲೋಡ್ ಇದೆ, ಅದನ್ನೇ ತಗೊಂಡು ಹೋದರೆ ಸಾಕು. ಮತ್ತೀಗ ಮಾಡ್ತಾ ಇರೋದು ಅತಿ ಆಸೆ ಮಾಡಬಾರ್ದಲ್ಲ, ಹಾಗಾಗಿ ಗೈಸ್ ಇನ್ನು ಗೊಬ್ಬರ ಆಗಲಿ ತೋಟದಲ್ಲಿ ಚಂದ. ಹಾಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಮೆಣಸಿನಕಾಳು ಕೊಯ್ಲಿನ್ನು ಮುಗ್ದಿಲ್ಲ. ಯಾಕೆಂತಂದರೆ ಒಂದು ಸ್ವಲ್ಪ ಬೆಳವಣಿಗೆ ಆಗಿಲ್ಲಾಗಿತ್ತು ಕೆಲವೊಂದು ಬಳ್ಳಿದೆಲ್ಲನೂ. ಹಾಗಾಗಿ ಅದನ್ನು ಇವತ್ತು ಅಣ್ಣ ಮಾಡ್ತಾ ಇದ್ದಾರೆ. ಹಾಗೆ ಅಂದರೆ ಮೆಣಸಿನಕಾಳೆಲ್ಲನೂ ಕರೆಕ್ಟಾಗಿ ಬೆಳೆದಿರುವಂಥದ್ದು ಕೊಯ್ದು ಒಣಗಿಸಿ ಮಾಡಿದ್ರೇ ಒಳ್ಳೆ ಕ್ವಾಲಿಟಿ ಇರೋದು. ಇಲ್ಲಾಂತಂದರೆ ಅದು ಜಳ್ಳಿನ ಥರ ಆಗಿಬಿಡ್ತದೆ ಸರಿಯಾಗಿ ಬೆಳೆದಿಲ್ಲ ಅಂತಂದರೆ. ಮತ್ತು ವೇ ತೂಕ ಕೂಡ ಬರೋದಿಲ್ಲಲ್ಲ. ಹಾಗಾಗಿ ಸರಿಯಾಗಿ ಬೆಳವಣಿಗೆ ಮಾಡಿಸಿ ನಾವು ಮೆಣಸಿನಕಾಳೆಲ್ಲನೂ ಕೊಯ್ಯಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಎಲ್ಲ ಬಿಟ್ಟಿದ್ದುಂಟು, ಅದೆಲ್ಲ ಇವತ್ತು ಕೊಯ್ತಾ ಇದ್ದಾರೆ. ಮತ್ತು ನಾನು ಕೆಲವೊಬ್ಬರು ಕೇಳಿದರು ಆ ದಿನ, ಕರಿ ಮೆಣಸಿನ ಕಾಳನ್ನು ಯಾಕೆ ಮಾಡ್ತೀರಿ, ವೈಟ್ ಕಾಳನ್ನು ಮಾಡಿ ಅಂತ ಕೇಳಿದರು. ವೈಟ್ ಕಾಳು ಮಾಡ್ಬೋದು, ತುಂಬ ರೇಟ್ ಅದಕ್ಕೇ ಜಾಸ್ತಿ. ಆದರೆ ಎಂತ ಹೇಳಿ ಫ್ರೆಂಡ್ಸ್, ಅದಕ್ಕೆ ತುಂಬ ಕೆಲಸ ಆಗುತ್ತೆ. ಅದನ್ನು ನೀರಲ್ಲಿ ನೆನೆಸಿ ತೊಳೆದು ಹೀಗೆ ತುಂಬ ಮೇಂಟೆನೆನ್ಸ್ ಇರುತ್ತೆ. ಹಾಗಾಗಿ ಇದು ಅಷ್ಟೊಂದು ಕಿರಿಕಿರಿ ಇರೋದಿಲ್ಲ. ಅಂದರೆ ಒಂದು ಸರಿ ನಾವು ಕಾಳನ್ನು ಬೇರ್ಪಡಿ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಆಯಿತು ಅಷ್ಟೇ. ಅದಾದರೆ ಹಂಗಾಗೋದಿಲ್ಲ, ಚೀಲ ಮಾಡಿ ಅದನ್ನು ನೀರಲ್ಲಿ ನೆನೆಸಿ ಒಂದಿಷ್ಟು ದಿನದವರೆಗೂ ಕಾದು ಆಮೇಲೆ ಅದನ್ನು ಕ್ಲೀನ್ ಮಾಡಿ ತೊಳೆದು ಮತ್ತು ಅದನ್ನು ಬಿಸಿಲಲ್ಲಿ ಒಣಗಿಸಿ ಎಷ್ಟೆಲ್ಲ ರಿಸ್ಕ್ ಗೈಸ್ ಅದಕ್ಕೆ. ಹಾಗಾಗಿ ಒಂದು ಹತ್ತು ರೂಪಾಯಿ ಕಡಿಮೆ ಸಿಕ್ಕಿದ್ರೂ ಅಡ್ಡಿಲ್ಲ ಅಂತ ಅಂದ್ಬಿಟ್ಟು ಇದನ್ನೇ ಪ್ಲ್ಯಾನ್ ಮಾಡಿದ್ವಿ. ಮತ್ತು ನಾವು ಮನೆ ಬಳಕೆಗೋಸ್ಕರ ಮಾತ್ರ ವೈಟ್ ಕಾಳನ್ನು ಮಾಡೋದು. ಹಾಗಾಗಿ ಆ ದಿನವೇ ನಾವು ಸ್ವಲ್ಪ ನೀರಲ್ಲಿ ಮತ್ತು ಬೂದಿಯನ್ನು ಹಾಕಿ ನೆನೆಸಿಟ್ಟಿದ್ದು. ಆ ಕ್ಲಿಪ್ಪಿಂಗನ್ನು ಕೂಡ ನಿಮ್ಮ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆ ಸುಮಾರು ದಿನ ಆಯಿತು, ಇವತ್ತು ಎಲ್ಲನೂ ತೊಳೆದು ಬಿಸಿಲಲ್ಲಿ ಒಣಗಿಸ್ಬೇಕು. ಹಾಗಾಗಿ ಇವತ್ತು ಅದೊಂದು ಕೆಲಸ ಮಾಡಿಬಿಡುವ ಅಂತ. ಅದೇ ನನ್ನೇ ಆ ತೆಗೆದಿರುವ ಅಂದರೆ ಬೂದಿನ ಹಾಕಿರುವಂಥದ್ದನ್ನು ನಾನು ಅಪ್ಲೋಡ್ ಮಾಡುವ ಅಂದ್ಕೊಂಡೆ, ಅಂದರೆ ಕರೆಕ್ಟಾಗಿ ಅರ್ಥ ಆಗೋದು ನೋಡಿ. ಹಾಗಾಗಿ ಅದೇ ಒಂದು ಕಂಟೆಂಟ್ ಇಟ್ಬಿಡುವ ಅಂತ ಅಂದ್ಬಿಟ್ಟು ಇವತ್ತಿನ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿವಾಗ ಮೆಣಸಿನ ಕಾಳದನ್ನೆಲ್ಲ ಬೂದಿಲಿ ಹಾಕಿ ನೆನೆಸಿಟ್ಟಿದ್ದೀನಿ ನೋಡಿ, ಅದೆಲ್ಲ ಚೊಕ್ ಮಾಡಿ ತೊಳೆದು ಇವತ್ತು ಬಿಸಿಲಲ್ಲಿ ಒಣಗಿಸಿಬಿಟ್ರೆ ವೈಟ್ ಕಾಳು ಮಾಡುವಂಥ ಕೆಲಸ ಮುಗೀತು ನೋಡಿ. ಮನೆ ಬಳಕೆಗೋಸ್ಕರ ನಾವಷ್ಟೇ ಮಾಡೋದು. ಮೊದಲೆಲ್ಲ ಮಾಡ್ತಿದ್ರಂತೆ ದಾದನವರೆಲ್ಲ, ನಾವು ಚಿಕ್ಕವರಿದ್ವಿ ನೋಡಿ ಆಗ ಬೋಳ್ಕಾಳು ಅಂತ ಮಾಡ್ತಿದ್ರಂತೆ. ನಾವು ಆ ವೈಟ್ ಕಾಳಿಗೆ ಬೋಳ್ಕಾಳು ಅಂತ ಕರೆಯೋದು ಆಯಿತಾ, ಅದನ್ನೆಲ್ಲ ಮಾಡ್ತಿದ್ರಂತೆ. ಈಗಂತೂ ತುಂಬ ರೇಟ್ ಇದೆ ಬೋಳ್ಕಾಳಿಗೆ, ಕರಿ ಕಾಳಿಗಿಂತಲೂ ಬೋಳ್ಕಾಳಿಗೆ ತುಂಬ ರೇಟ್ ಇದೆ ಗೈಸ್. ಹಾಗೆ
ಈಗ ಮತ್ತು ನಾನು ಮತ್ತು ರುಕ್ಮಿಣಕ್ಕ ಗೈಸ್ ನೋಡಿ ಬೋಳ್ಕಾಳು ಮಾಡೋದಕ್ಕೆ ಮೆಣಸಿನ್ಕಾಳೆಲ್ಲ ತಯಾರು ಮಾಡ್ತಾಯಿದ್ದೀವಿ. ರುಕ್ಮಿಣಕ್ಕ ಇದು ಎಂತೆಂತ ಮಾಡಬೇಕು ಬೋಳ್ಕಾಳು ಮಾಡೋಕ್ಕೆ? ಬೂದಿ.
ಇದು ನೆನೆಸಿಡ್ಬೇಕು ಆಯಿತಾ?
ಹಾಂ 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 ಹಾಂ
ನೆನೆಸಿಟ್ಟು ಕೊಳಿಬೇಕು. ಕೊಳ್ತ್ರ ಮೇಲೆ ಅದು ನೀರು ಹಾಕಿ ತೊಳಿಬೇಕು ಆಯಿತಾ?
ಹಾಂ ಅದೇ ಬೂದಿ ಎಂತಕ್ಕೆ ಹಾಕೋದು ಬ್ಯಾಗೆ?
ಬೂದಿ ಹಾಕೋಕಂದ್ರೆ ಬ್ಯಾಗ್ ಕೊಳಿಬೇಕು, ಸಿಪ್ಪಿ ಬಿಡ್ತದೆ, ಬೆಳ್ಳಗಾಗ್ಬರ್ತದೆ ಕಾಳು.
ಸಿಪ್ಪೆ ಎಲ್ಲ ಬಿಡ್ತದೆ ಹೇಳಿ ಅಲ್ವಾ? ನಾವು ಅಗಲ ಪಾತ್ರದಾಗ ಹಾಕಂಬಕ್ಕಾಗಿತ್ತು ಅಲ್ಲ, ಚಲೋ ಆಯ್ತಿತ್ತು.
ಹಾಂ ಹೌದು
ಇದ್ರ ಬಕೆಟ್ಗಿಂತನೂ ಪ್ಲಾಸ್ಟಿಕ್ ಮುಟ್ಟಿ ಗಿಟ್ಟಿ ಅದು ಚಲೋ ಆಯ್ತಿತ್ತು.
ಹ್ಞೂ
ನಾವು ಪ್ರತಿ ವರ್ಷವೂ ಆಯ್ತಾ ಗೈಸ್ ಈ ಥರ ಬೋಳ್ಕಾಳನ್ನು ಮಾಡಿಟ್ಕೊಂತೀವಿ. ಇದು ಅಡುಗೆಗೆಲ್ಲ ಭಾರಿ ರುಚಿ ಐತದ್ಯಾ, ಹಾಗಾಗಿ ನೋಡಿ ಈ ವರ್ಷ ರುಕ್ಮಿಣಕ್ಕನವ್ರ ಕೈಯಿಂದ ತಯಾರು ಮಾಡಿಕೊಡ್ತಿದ್ದಾರೆ ನಮಗೆ ಬೋಳ್ಕಾಳು ಅಲ್ಲ ರುಕ್ಮಿಣಕ್ಕ?
ಹೌದೌದು.
ರುಕ್ಮಿಣಕ್ಕಗೆ ಈ ಥರ ಕೆಲಸ ಮಾಡೋದಂತಾರೆಲ್ಲ ತುಂಬ ಖುಷಿ. ನಮ್ಮಲ್ಲಿ ಮೊದಲಿಂದನೂ ಈ ಥರ ಕೆಲಸ ಎಲ್ಲ ಮಾಡಿಕೊಡ್ತಾರೆ ರುಕ್ಮಿಣಕ್ಕ, ಹಾಗಾಗಿ ಅವರು ಅಂದರೆ ನಮ್ಗೆ ಭಾರಿ ಇಷ್ಟ. ಅದ್ರ ಬಗ್ಗೆ ಹಸಿ ಅದೆಲ್ಲ ಬೂದಿ.
ಬೂದಿ
ಹ್ಞೂ ಬೇಕಾ ಬೇರೆದು?
ಬೇಡ, ಸಾಕು.
ಬೂದಿನ ಸಾಣ್ಸಾಕ್ತಿದ್ದೀವಿ ಅಂದರೆ ಒಳಗೆ ಹಾಂ ಕಲ್ಲು ಮತ್ತು ಮಸಿ ಕೆಂಡ ಇರ್ತದೆ ನೋಡಿ, ಅದಕ್ಕಾಗಿ ಬೂದಿಯನ್ನು ಹಿಂಗೆ ಜರಡಿ ಮಾಡಿ ಹಾಕ್ತಾಯಿದ್ರು.
ಕಲ್ಲೆಲ್ಲ ಇರ್ತದೆ.
ಬೂದಿ ಬಿಟ್ಟರೆ ಮತ್ತೆ ಎಂತ ಹಾಕೋಗೈತೆ? ಉಪ್ಪು ಹಾಕಿದ್ರೆ ಆಯ್ತದ್ಯಾ?
ಬೇಡ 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 ಬೇಡ.
ಉಪ್ಪೆಲ್ಲ ಹಾಕೋಕಿಲ್ಲ ಅಲ್ಲ, ಬೂದಿನೇ ಆಗ್ಬೇಕು ಇದಕ್ಕೆ.
ಹ್ಞೂ ಬೂದಿ ಹಾಕ ಕಲಸಿಡೋದು, ಕೊಳತ್ರ ಮೇಲೆ ಅದು ನೀರಿಗೆ ಹಾಕಿ ಕಲಸು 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 ಕಾಳು ಬಂದು ಚೊಕ್ ಮಾಡಿ ತೊಳ್ಕೊಂಡೆ ಹೊರಗ್ರಾಯ್ತು.
ಹ್ಞೂ ಚೊಕ್ ಮಾಡಿ ಹ್ಞೂ ಚೊಕ್ ಮಾಡಿ ತೊಳೆದ್ರೆ ಆಯಿತು.
ಎಷ್ಟು ಬೆಳಗಾಯ್ತದೆ ಕಾಳು.
ಹ್ಞೂ
ಅಮ್ಮ ಮಾಡಿದಲೆ
ಹೌದು, ಹಂಬಳಚನ ಮಾಡ್ತದೆ. ಈಗ ಕಲ್ಸೋದಾ? ಅಗಲ್ ಪಾತ್ರೆ ತರಲ್ಲ
ಎಂತ ಆಗಲ್ಲ ಪಾತ್ರೆ ಬೇಡ, ನೀರು ಹಾಕಿ ಇಡುವುದು ಕಡೆ ಕೊಳತ್ರ ಮೇಲೆ.
ಮುಟ್ಟಿ. ಹ್ಞೂ ಇಡೀ ಕಲಿಸ್ಬೇಕು ಹೇಳಿ ಇಲ್ವಾ? ಈಗ ನೀರು ಹಾಕಿದ್ ಕೂಡ ಹಿಂಗೆ ಹೋಯ್ತದಲ್ಲ ಅದು ಬೂದಿ,
ಹ್ಞೂ ಹಾಂ ಹೌದು ಹೌದು ಆಯ್ತು.
ಹಿಂಗೆ ನೀರು ಹಾಕಿ ಇಡೋದು ಈಗ.
ಹ್ಞೂ ಮತ್ತೊಂದು ಬಕೆಟ್ ತಕಬ.
ಸಾಕ ನೀರು ಬೇಕಾ? ಬೇಕಾ ನೀರು?
ಹ್ಞೂ
ಹಾಕ್ಲಾ? ಸಾಕಾ?
ಸಾಕು, ಬೇಡ ಬೇಡ, ಇಲ್ಲೇ ಈ ಮುಚ್ಚಿ ಇಡುವ ನೀರು
ವಜ್ಜಿ ಅಂತ ಹೇರ್ಬೇಕಾ ಮುಚ್ಚೋಕೆ? ಹಾಂ, ಇಲ್ಲಿ ಒಂದು ಕಡೆ ಇಟ್ಟು ಈಗ ಮುಚ್ಚಿಟ್ಟಂದು ಇನ್ನೊಂದು ವಾರ ಬೇಕಾಗೋದಲ್ಲ ಅದ್ರ ತೆಗೋಕೆ.
ಆಯಿತು. ಮತ್ತೆಂಥದ್ದು ಬೇಡ, ಒಂದು ಐದಾರು ದಿನ ಇದ್ದರೆ ಸಾಕು.
ಹಾಂ, ಐದಾರು ದಿನದ ನಂತರ ಅದನ್ನು ಚೆಕ್ ಮಾಡೋದು.
ಚೊಕ್ ಮಾಡೋದು, ಉಣ್ಸೋದು, ಕಾಳು ಆಯ್ತದೆ.
ಹ್ಞೂ ಹ್ಞೂ ಇವತ್ತಿಂದು ನಮ್ಮದು ಹೆಲ್ದಿ ಡ್ರಿಂಕ್ ರಾಗಿ ಹಾಲು ನೋಡಿ.
ನೋಡಿ, ಅವತ್ತು ನೆನೆಸಿಟ್ಟಿರುವಂಥ ಮೆಣಸಿನಕಾಳು ಈ ಥರ ಇದೆ. ಇವತ್ತು ಇದನ್ನೆಲ್ಲ ಚಂದ ಮಾಡಿ ತೊಳಿಬೇಕು, ತಿಕ್ಕು ತಿಕ್ಕು. ನೋಡಿ, ಎಲ್ಲದನ್ನು ಕೊಳ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಮೇಲಿರುವಂಥ ನೀರನ್ನು ಚೆಲ್ಲಿದ್ದೆ, ಅವತ್ತು ಫುಲ್ ನೀರು ಹಾಕಿದ್ರು. ಇವತ್ತು ಸ ಅವತ್ತೇ ಒಂದು ಮೂರು ನಾಲ್ಕು ದಿವಸ ಆದ ನಂತರ ಸ್ವಲ್ಪ ನೀರನ್ನು ಖಾಲಿ ಮಾಡಿದೆ. ಹಾಗೆ ಇವತ್ತು ಕೊಳ್ತಿರ್ಬೋದಂತ ಕ್ಲೀನ್ ಮಾಡಿ ತೊಳಿತಾ ಇದ್ದೀವಿ.
ನೋಡಿ, ಸಂಜೆ ಟೈಮಲ್ಲಿ ಮೆಣಸಿನಕಾಳು ನೋಡ್ತಾ ಇದ್ದೀರಾ, ಮತ್ತು ಚೆನ್ನಾಗಿ ಒಣಗಿದೆ ನೋಡಿ. ಈಗ ಇದು ಅಡುಗೆಗೆ ಹಾಕಿದ್ರೆಲ್ಲ ತುಂಬ ಪರಿಮಳ ಆಗ್ತದೆ ಮತ್ತು ಚಂದ ಕಾಳು ನೋಡಿ ಈ ಥರ ಆಗ್ತದೆ ಬಿಳಿ ಕಾಳು. ಈ ಈ ಮೆಣಸಿನಕಾಳಿಗೆ ರೇಟ್ ಜಾಸ್ತಿ ಇರ್ತದೆ. ಹಾಗೆ ನೋಡಿ ಚೆಂದಾಗಿದೆ ಅಲ್ವಾ, ಒಂದಕ್ಕೂ ಕೂಡ ಸಿಪ್ಪೆ ಅನ್ನೋದೇ ಇಲ್ಲ ನೋಡಿ, ಎಷ್ಟು ಚಂದ ಬಿಳಿ ಮೆಣಸಿನಕಾಳಾಗಿದೆ. ಇದನ್ನು ಇನ್ನೂ ಒಂದು ಐದಾರು ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಂದು ಡಬ್ಬದಲ್ಲಿ ಹಾಕಿಟ್ಬಿಟ್ರೆ ಎರಡರಿಂದ ಮೂರು ವರ್ಷದವರೆಗೂ ಬಳಸ್ಬೋದು.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಮಲಗಿದ್ದೆ ನಾನು. ಹಾಗೆ ಮದ್ ಎದ್ದು ಹಸಿ ಶೇಂಗವನ್ನು ಬೇಯಿಸ್ಕೊಂಡು ಬೇಯಿಸಿಟ್ಟಿದ್ದೆ. ಅಂದರೆ ಅಡುಗೆ ಎಲ್ಲ ಆದ ತಕ್ಷಣ ಬೇಯಿಸಿಟ್ಟಿದ್ನ. ಮಲ್ಲಿಗೆ ಎದ್ದದ್ದೇ ಶೇಂಗವನ್ನು ತಿಂದ್ಕೊಂಡು, ಹಸಿ ಶೇಂಗವನ್ನು ತಿಂತ ಇದ್ದರೆ ಒಂಥರ ಮಜಾ ಅಂತಲೇ ಹೇಳ್ಬೋದು. ಬೇಯಿಸಿರೋದು ಖಾಲಿ ಆದರೂ ಗೊತ್ತಾಗೋದಿಲ್ಲ ಅಲ್ವಾ, ಹೊಟ್ಟೆ ಮಾತ್ರ ತುಂಬೋದಿಲ್ಲ ಗೈಸ್, ಅಷ್ಟು ರುಚಿಯಾಗ್ತಾ ಹೋಗ್ತದೆ ಬಾಯಿಗೆ. ಹಾಗೆ ಶೇಂಗಾ ಕೂಡ ಹೆಲ್ತಿಗೂ ಕೂಡ ಒಳ್ಳೆಯದು. ನಾನಂತೂ ಸರಿ ಒಂದು ಪ್ಲೇಟು ಹಸಿ ಶೇಂಗವನ್ನು ತಿಂದುಕೊಂಡು ಈಗ ಬಂದಿದ್ದು ಆಯಿತಾ ತೋಟದ ಕಡೆಗೆ. ಈಗ ನಾಲ್ಕೂವರೆ ಆಯಿತು, ಹಾಗೆ ಬೇಗ ತೋಟದ ಕೆಲಸವನ್ನು ಮುಗಿಸ್ಬಿಡ್ವಾ ಅಂತ. ಸಂಜೆ ಟೈಮಲ್ಲಿ ಒಂದು ಐದೂವರೆ ನಂತರ ಅಂತೂ ತೋಟದಲ್ಲೆಲ್ಲ ವಿಪರೀತ ಸೊಳ್ಳೆಗಳು ಜಾಸ್ತಿ ಆಗಿಬಿಡ್ತದೆ. ಹಾಗಾಗಿ ನಿಲ್ಲೋದಕ್ಕೂ ಕೊಡೋದಿಲ್ಲ, ಕಿವಿ ಮೂಗಲ್ಲಿ ಹೋಗ್ತದೆಯೋ ಬಾಯಲ್ಲಿ ಹೋಗ್ತದೆಯೋ ಅಂತ ಗೊತ್ತಾಗೋದಿಲ್ಲ ಗೈಸ್. ಹಾಗಾಗಿ ಮೊದಲನೇ ತೋಟದ ಕೆಲಸವನ್ನು ಮುಗಿಸ್ಕೊಬಿಡುವ ಅಂತ ಈಗ ಬಂದಿದ್ದು ಆಯಿತಾ. ಓಕೆ ಫ್ರೆಂಡ್ಸ್, ತೋಟದ ಕೆಲಸನೂ ಕೂಡ ಬೇಗ ಮುಗೀತು ಇವತ್ತು, ಎಂತಕ್ಕಂದರೆ ಜಾಸ್ತಿ ಕೆಲಸ ಏನೂ ಇರಲಿಲ್ವಾ. ಹಾಗಾಗಿ ಸೋಗೆನೆಲ್ಲ ಡೈರೆಕ್ಟ್ ನಾನು ತೆಂಗಿನ ಮರದ ಬುಡಕ್ಕೆ ಹಾಕೋದು, ಯಾಕೆ ಅಂತಂದರೆ ಹಾಳೆಗಳನ್ನ ತಗೊಂಡು ಹೋಗೋದಕ್ಕೆ ಬರಲಿಲ್ಲ ನೋಡಿ. ಹಾಗಾಗಿ ಒಂದು ಮೂರು ನಾಲ್ಕು ದಿವಸದಿಂದ ಆ ಥರ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇನ್ನು ನೋಡೋಣ, ಯಾರು ಹಾಳೆಗಳನ್ನೆಲ್ಲ ತಗೊಂಡೋದಕ್ಕೆ ಬಂದರೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಹಾಳೆಗಳನ್ನೆಲ್ಲ ಕಡಿದು ಮನೆಗೆ ತಗೊಂಡು ಹೋಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಆಗ್ತಿತ್ತು. ಅಂದರೆ ಈಗ ಸೋಗು ಏನೆಲ್ಲ ಸೊಕ್ಕೊಂಡು ಹೋಗೋದು, ಹಾಗೆ ತೆಂಗಿನ ಮರದ ಹತ್ತಿರ ಹಾಕೋದು ನೋಡಿ. ಹಾಗಾಗಿ ಬೇಗ ಆಗೋದು, ಬೇಗ ಆಗಿಬಿಡ್ತದೆ ಕೆಲಸ. ಹಾಗೆ ಸೊ ಅದೆಲ್ಲ ಮುಗೀತು. ಮತ್ತು ಸೊಳ್ಳೆಗಳು ಕೂಡ ನೋಡಿ ತುಂಬ ಶುರು ಆಗಿಬಿಡುತ್ತೆ ಇಷ್ಟೊತ್ತಿಗೆ. ಹಾಗಾಗಿ ನಾನು ಬೇಗ ಬಂದಿದ್ದು ಕೆಲಸಗಳನ್ನೆಲ್ಲ ಮುಗಿಸಿದ್ದು ಗೈಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಖುಷಿ ಕೊಟ್ಟಿರುತ್ತೆ ಅನ್ಕೊತಾ ಇದ್ದೀನಿ. ಹಾಗೆ ಖುಷಿ ಕೊಟ್ಟರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.